Guys, welcome back to ManjulaSanjay YouTube channel. Hi guys, ಇದು ನನ್ನ ಗುರುವಾರದ ವ್ಲಾಗು. ಗುರುವಾರ ಏನಂತ ಕೆಲಸ ಏನಿರಲಿಲ್ಲ. ನನ್ನ ಮಗಳಿಗೆ ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾಯಿದೆ, ಟೆಂತ್ ಎಕ್ಸಾಮಿನೇಷನ್ನು. ಇನ್ನು ಅವಳಿಗೆ ಓದಿಸ್ಬೇಕಂತೇಳಿ ಬೆಳಗ್ಗೆ ಬೇಗ ಎದ್ದು ಅವಳಿಗೆಲ್ಲ ಸ್ವಲ್ಪ ರಿವಿಷನ್ ಕ್ಲಾಸಸ್ ತೊಗೋತಾ ಇದ್ದೆ. ಅದಾದಮೇಲೆ ಇನ್ನು ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಡೋಣ ಅಂಥೇಳಿ ನೀಟಾಗಿ ಒಂದು ರಂಗೋಲಿ ಬಿಟ್ಟು ಅವಳ ಜೊತೆಗೆ ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಅವಳೇ ಕಾಫಿ ಮಾಡೋದ್ಲು ಇವತ್ತು. ಸೊ ಅವಳಿಗೆ ಬ್ರೂ ಕಾಫಿ ಅಂದರೆ ಸೊ ಬಹಳ ಇಷ್ಟ. ಸೊ ಅವಳೇ ಕಾಫಿ ಮಾಡಿಕೊಟ್ಲು. ಆರಾಮಾಗಿ ಕಾಫಿ ಕುಡ್ ಆರಾಮಾಗಿ ಕಾಫಿ ಕುಡಿದು ಸೊ ನಾನುವೇ ಪೂರ್ತಿ ಇನ್ನು ನಾಳೆ ಮಧ್ಯಾಹ್ನಕ್ಕೆ ರೆಡಿ ಆಗಬೇಕಿತ್ತು. ಹಾಗಾಗಿ ಫಸ್ಟು ಸ್ಯಾರೀಸ್ಗಳು ಮೇನ್ ಏನು ಸ್ಯಾರೀಸ್ಗಳಿದೆ ಅದನ್ನು ಎಲ್ಲ ತೆಗೆದು ಜೋಡಿಸಿಡೋಣ ಅಂತೇಳಿ ಜೋಡಿಸಿಟ್ಟೆ. ಇನ್ನು ತಿಂಡಿ ಮಾಡಿಕೊಂಡು ಮಿಕ್ಕಿದೆಲ್ಲ ಏನೇನಿದೆ ತೆಗ್ದು ಜೋಡಿಸಿಡೋಣ ಅಂತೇಳಿ ಎಲ್ಲ ಇಟ್ಕೋತಾ ಇದೆ. ಇನ್ನು ನಾಳೆ ಮಧ್ಯಾಹ್ನದ ಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಳೇನಾದ್ರೂ ಕಂಫರ್ಟಬಲ್ ಆಗಿದ್ದಾಳೆ, ಸೊ ಆಗುತ್ತೆ ಹೊರಡೋಣ ಅಂತ ಅಂದರೆ ಮಧ್ಯಾಹ್ನನೇ ಹೊರಡೋಣ ಅಂಥೇಳಿ, ಇಲ್ಲ ಅಂದರೆ ಶನಿವಾರ ಬೆಳಗಿನ ಜಾವ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಇನ್ನು ತಿಂಡಿಗೆ ಅಂತೇಳಿ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದು. ಇನ್ನು ದೋಸೆಗೆ ನಂಚ್ಕೊಳ್ಳೋದಕ್ಕೆ ಹೇಳಿ ಆಲೂಗೆಡ್ಡೆ ಚಾಪ್ಸು, ಸಿಂಪಲ್ಲಾಗಿ ಬಿಸಿ ಬಿಸಿ ದೋಸೆ ಆಲೂಗೆಡ್ಡೆ ಚಾಪ್ಸು ಆಯಿತು. ಇನ್ನು ಒಳ್ಳೆ ತಿಂಡಿ ಮುಗಿಸ್ಕೊಂಡು ನಾನೂ ರೆಡಿ ಆಗೋಣ ಅಂತೇಳಿ ರೆಡಿ ಆದೆ. ಫಸ್ಟು ಬ್ಯಾಂಕಿಗೆ ಹೋಗಬೇಕಿತ್ತು. ಇದು ಬಂದು ಕೆನರಾ ಬ್ಯಾಂಕು, ನಮ್ಮ ಮನೆ ಹತ್ರನೇ ಇರೋದು. ನಾನು ಯೂಶ್ವಲಿ ಮಹಾಲಕ್ಷ್ಮಿ ಸ್ವೀಟ್ಸ್ ಆಪೋಸಿಟ್ಟು ಗೋಬಿ ಎಲ್ಲ ತೊಗೋತೀನಲ್ಲ, ಅದೇ ರೋಡಲ್ಲಿ ಬ್ಯಾಂಕ್ ಇರೋದು. ಸ್ವಲ್ಪ ಬ್ಯಾಂಕ್ ಕೆಲಸ ಪೆಂಡಿಂಗ್ ಇತ್ತು, ಸುಮಾರು ದಿನ ಆಯಿತು ಹೋಗಿ ಹೋಗೇ ಇರಲಿಲ್ಲ. ಹಾಗಾಗಿ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಫಸ್ಟು ಅಂತೇಳಿ ಬ್ಯಾಂಕಿಗೆ ಹೋದೆ. ಸೊ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನಾನೊಂದು ಸ್ಯಾರಿಗೆ ಫಾಲ್ ಹಾಕ್ಬೇಕು. ಈ ಸ್ಯಾರಿ ಬಂದು ಲಾಸ್ಟ್ ಗೌರಿ ಹಬ್ಬದಲ್ಲಿ ತೊಗೊಂಡಿದ್ದು. ಒಂದು ಸಲ ಉಟ್ಟಿದ್ದೆ, ಆಮೇಲೆ ಫಾಲ್ ಹಾಕೋಣ ಹಾಕ್ಸೋಣ ಅಂತೇಳಿ ಸುಮ್ಮನೆ ಅದೇ ಕುಚ್ಚು ಹಾಕ್ಸ್ಬೇಕಿತ್ತು, ಕುಚ್ಚು ಹಾಕ್ಸ್ದೆ. ಬಟ್ಟು ಫಾಲ್ ಹಾಕೋದನ್ನು ಮರ್ತಿದ್ದೆ. ಇವತ್ತು ಎಲ್ಲನೂ ಎತ್ತಿ ಜೋಡಿಸಿಟ್ಕೊಳ್ಳೋಣ ಅಂತ ಅಂದಾಗ ನೆನಪಾಯಿತು. ಹಾಗಾಗಿ ಇನ್ನು ಬೇರೆಯವರು ಕೊಟ್ಟರು ತಕ್ಷಣಕ್ಕೆ ಹಾಕ್ಕೊಡಲ್ಲ, ನೀಟಾಗಿ ಹಾಕಲ್ಲ, ಇನ್ನು ನಾನೇ ಹಾಕೋಣ ಅಂತೇಳಿ ಫಸ್ಟು ಫಾಲ್ ತೊಗೊಳ್ಳೋಣ ಅಂತೇಳಿ ಅಂಗಡಿಗೆ ಬಂದೆ. ಸೊ ಇದು ಫಸ್ಟು ಚಿಕ್ಕ ಅಂಗಡಿ ಆಗಿತ್ತು, ತುಂಬಾ ಹಳೇ ಅಂಗಡಿ ಇದು. ಮೊದಲು ತುಂಬ ಚಿಕ್ಕದಾಗಿ ಇಟ್ಕೊಂಡಿದ್ರು, ತುಂಬ ವರ್ಷ ಇಟ್ಕೊಂಡಿದ್ರು, ತುಂಬಾ ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು. ಎಲ್ಲ ರೀತಿಯ ಮೆಟೀರಿಯಲ್ಸು ಚೆನ್ನಾಗಿರ್ತಾಯಿತ್ತು. ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ತುಂಬಾ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ಗಳು ನಮಗೆ ಸಿಗುತ್ತೆ. ಹಾಗಾಗಿ ನಾನು ಯೂಶ್ವಲಿ ಲೈನಿಂಗ್ಸ್ ಇರ್ಬೋದು, ಸೊ ಇಲ್ಲಾಂದರೆ ಮಣಿಗಳಿರ್ಬೋದು, ಲೇಸ್ಗಳಿರ್ಬೋದು, ಫಾಲ್ಗಳಿರ್ಬೋದು, ಸೊ ಇದೆಲ್ಲ ಸಂಬಂಧಪಟ್ಟಂಗೆ ಏನೇ ತೊಗೊಳ್ಳೋದಿದ್ರೂ ಇಲ್ಲೇ ತೊಗೊಳ್ಳೋದು.
ಇವ್ರ ಅಂಗಡಿ ಮುಂದೆನೇ ಒಬ್ಬರು ಟೈಲರ್ ಕೂಡ ಕೂತಿರ್ತಾರೆ. ಅವರಂತೂ ಕೃಷ್ಣಪ್ಪ ಅಂತ, ತುಂಬ ಹಳೆ ಟೈಲರು, ತುಂಬಾ ಚೆನ್ನಾಗಿ ಹೊಲಿತಾರೆ. ಅವ್ರ ಥರ ಫಿನಿಶಿಂಗು ನಾನು ಯಾವ ಟೈಲರಲ್ಲೂ ನೋಡಿಲ್ಲ, ಅಷ್ಟು ಚೆನ್ನಾಗಿ ಹೊಲಿತಾರೆ. ಬಟ್ ಅಷ್ಟೇ ಸೋಂಬೇರಿ ಅವರು. ಕೊಟ್ಟಿದ್ದನ್ನು ಬೇಗ ಬೇಗ ಅಂತೂ ಹೊಲಿಯೋದೇ ಇಲ್ಲ, ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಹೆಚ್ಚು ಅವ್ರ ಹತ್ರ ನಾನು ಕೊಡೋದೇ ಇಲ್ಲ. ಹೆಚ್ಚೇನು ಇವಾಗಂತೂ ಕೊಡ್ತಾನೇ ಇಲ್ಲ. ಸೊ ಪಕ್ಕದಲ್ಲೇ ಇರೋದ್ರಿಂದ ಸೊ ಆ ಟೈಲರ್ಗೆ ಜಾಸ್ತಿ ಇವಾಗ ಕೊಡ್ತಾ ಇರೋದು. ಇನ್ನು ಫಾಲ್ ಜೊತೆಗೆ ಮ್ಯಾಚಿಂಗು ದಾರ ಬೇರೆ ಬೇಕಿತ್ತು. ಫಾಲ್ಗೆ ಅಂತೇಳಿ ಅಲ್ಲೇ ಕೊಟ್ಟಿರ್ತಾರೆ, ಬಟ್ ಯಾವುದಕ್ಕೂ ಇರಲಿ ಮನೇಲಿ ಅಂಥೇಳಿ ಸೊ ಮ್ಯಾಚಿಂಗ್ ದಾರ ಪ್ಲಸ್ ಫಾಲ್ ತೊಗೊಂಡು ಬಂದೆ. ಬ್ಯಾಂಕದ ಕೆಲಸ ಮುಗೀತು, ಇನ್ನು ಫಾಲ್ ತೊಗೊಳ್ಳೋ ಕೆಲಸ ಮುಗೀತು. ಇನ್ನು ನೆಕ್ಸ್ಟ್ ಬಂದು ಐಬ್ರೋ ಮಾಡಿಸ್ಕೋಬೇಕಿತ್ತು. ಪದ್ದಸ್ ಟ್ರೆಂಡ್ ಇದು ಬಂದು ಕೆ ಡಿ ರೋಡಲ್ಲಿ ಇರುವಂಥದ್ದು, ನಮ್ಮ ಒಂಟಿಕೊಪ್ಪಲು ಮೇನ್ ರೋಡಲ್ಲೇ ಇರುವಂಥದ್ದು. ಯೂಶ್ವಲಿ ನಾನು ಹೇರ್ ಕಟಿಂಗ್ ಇರ್ಬೋದು, ಫೇಶಿಯಲ್ ಇರ್ಬೋದು, ವ್ಯಾಕ್ಸು, ಐಬ್ರೋಸು, ನಾನು ಜಾಸ್ತಿ ಮಾಡೋದು ಐಬ್ರೋಸ್ ಮಾತ್ರ. ಸೊ ಪದ್ದಸ್ಸು ತುಂಬಾ ಚೆನ್ನಾಗಿದೆ. ಸೊ ಇಲ್ಲಂತೂ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ ನಾನು ಯೂಶ್ವಲಿ ಇಲ್ಲಿಗೇ ಬರೋದು. ಫಸ್ಟ್ ಟೈಮು ಐಬ್ರೋ ಇಲ್ಲೇ ಮಾಡಿಸಿದ್ದು, ನನಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ಅದನ್ನು ಬಂದ ತಕ್ಷಣವೇ ಹೇಳಿದೆ. ಯೂಶ್ವಲಿ ನಾನು ಐಬ್ರೋ ಮಾಡಿಸೋದು ಇವ್ರ ಹತ್ರನೇ. ಇವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಫಿನಿಶಿಂಗ್ ಅಂತೂ ಐಬ್ರೋದು ತುಂಬ ಚೆನ್ನಾಗಿ ಬರುತ್ತೆ. ಐಬ್ರೋ ನನಗೆ ಚೆನ್ನಾಗಿದೆ ಅಂದರೆ ದಪ್ಪಕ್ಕೆ ಕಪ್ಪಕ್ಕೆ ಚೆನ್ನಾಗಿರೋದ್ರಿಂದ ಅದು ನೀಟಾಗಿ ಶೇಪ್ ಕೊಟ್ಟರೆ ಚೆನ್ನಾಗಿ ಕೂರುತ್ತೆ. ಸೊ ಹಾಗಾಗಿ ಗೊತ್ತಿರೋರ ಹತ್ರನೇ ಮಾಡಿಸ್ಕೊಂಡ್ರೆ ಬೆಸ್ಟು ಅಂಥೇಳಿ ಹೇಳಿ ನೀವೇ ಮಾಡಿ ಅಂತೇಳಿ ಅವ್ರ ಕೈಲೇ ಮಾಡಿಸಿಸ್ದೆ. ಮತ್ತು ಇನ್ನೊಂದು ಹುಡುಗಿ ಇತ್ತು, ಆ ಹುಡುಗಿ ಕೂಡ ತುಂಬಾ ಚೆನ್ನಾಗಿ ಮಾಡೋದು. ಇವತ್ತು ಆ ಹುಡುಗಿ ಇಲ್ಲ, ಸರಿ ಇನ್ನೇನು ಮಾಡೋದು ಅಂತೇಳಿ ಇವ್ರ ಕೈಲಲ್ಲೇ ಮಾಡಿಸ್ಕೊಂಡು ಬಂದೆ. ಐಬ್ರೋ ಅಂತೂ ತುಂಬಾ ಇಷ್ಟ ಆಯಿತು. ಯೂಶ್ವಲಿ ನಾನು ಐಬ್ರೋನ ಸ್ವಲ್ಪ ದಪ್ಪಕ್ಕೆ ಮಾಡಿಸ್ತೀನಿ, ನನ್ನ ಫೇಸ್ಗೆ ಹಾಗೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನೀಟಾಗಿ ಫಿನಿಶಿಂಗ್ ತೆಗೆದು ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು. ಇನ್ನು ಇವತ್ತೊಂದು ಮೇನ್ ಎರಡು ಕೆಲಸ ಮುಗೀತು. ಒಂದು ಬ್ಯಾಂಕ್ ಹೋಗಬೇಕಿತ್ತು, ಕೆಲವೊಂದು ವಿಚಾರಗಳೆಲ್ಲ ತಿಳ್ಕೊಬೇಕಿತ್ತು, ಆಯಿತು. ಅದಾದಮೇಲೆ ಐಬ್ರೋ ಮಾಡಬೇಕಿತ್ತು, ಅದು ಆಯಿತು. ಇನ್ನು ನೆಕ್ಸ್ಟು ಫಾಲು ಫಾಲ್ ತೊಗೊಂಬಂದಿದ್ದೆ, ಇನ್ನು ಅದನ್ನು ಹಾಕಬೇಕು. ಫಸ್ಟಿಗೆ ನಾನು ಫಾಲ್ ತಂದು ಚೆನ್ನಾಗಿ ನೀರಲ್ಲಿ ನೆನೆಸು ಒಂದೆರಡು ಮೂರು ನಿಮಿಷ, ಅದಾದಮೇಲೆ ಅದನ್ನು ಒಣಗಾಕಿದ್ದೆ. ಅದೆಲ್ಲ ಒಣಗಿದ ಮೇಲೆ ನೀಟಾಗಿ ಐರನ್ ಮಾಡ್ಕೋಬೇಕು. ಸೊ ಯಾರೇ ಆದರೂ ಅಷ್ಟೇ ಚೆನ್ನಾಗಿ ನೀರಲ್ಲಿ ನೆನೆಸಿ ಒಣಗಿಸಿ ಐರನ್ ಮಾಡಿ ಹಾಕೋದ್ರಿಂದ ಫಾಲು ನೀಟಾಗಿ ಕೂರುತ್ತೆ. ಅದು ನಾವು ಏನು ಕೆಲವರು ಮಾಮೂಲಿ ಸೀರೆಗೆ ಡೈಲಿ ವೇರ್ ಮಾಡೋ ಸೀರೆಗೆ ಎರಡು ಕಡೆಯೂ ಸ್ಟಿಚ್ ಮಾಡ್ಕೋತಾರೆ. ಬಟ್ ನಾನು ಒಂದು ಕಡೆ ಸ್ಟಿಚ್ ಮಾಡಿ ಇನ್ನೊಂದು ಕಡೆ ಎಮ್ಮಿಂಗ್ ಮಾಡ್ತೀನಿ. ಸೊ ನನಗೆ ಅದೇ ಕಂಫರ್ಟಬಲು ಅಂಥೇಳಿ. ಇನ್ನು ಪ ಫಸ್ಟು ನೀಟಾಗಿ ಅದು ಎರಡೂ ಸೈಡು ಐರನ್ ಆಗಬೇಕು, ಆವಾಗಲೇ ಫಾಲು ನೀಟಾಗಿ ಕೂರೋದು. ನನ್ನ ಸ್ಯಾರಿದು ಬಾರ್ಡ್ರು ದೊಡ್ಡದಾಗಿದೆ, ಹಾಗಾಗಿ ನಾನು ಸ್ವಲ್ಪ ಅಗಳದನೇ ಫಾಲ್ ತೊಗೊಂಡಿದ್ದೀನಿ. ಕೆಲವೊಂದು ಸೀರೆ ಈಗ ಮೈಸೂರು ಸಿಲ್ಕ್ ಸೀರೆಗೆಲ್ಲ ಬಾರ್ಡ್ರು ಅಗಲ ಇರೋದಿಲ್ಲ, ಪುಟ್ ಪುಟ್ಟದಾಗಿರುತ್ತೆ. ಅದಕ್ಕೆ ಅಂತಲೇ ಬೇಬಿ ಫಾಲ್ ಅಂತ ಬರುತ್ತೆ. ಸೊ ಅದನ್ನು ಕೂಡ ಹಾಕೋಬೋದು. ಫಾಲು ನಾವು ಸ್ಯಾರೀಸ್ಗೆ ಹಾಕೋದ್ರಿಂದ ಸ್ಯಾರಿ ನಾವು ಉಟ್ಟಾಗ ನಾವೇನು ನೀಟಾಗಿ ನರಿಗೆ ತೆಗಿತೀವಿ, ಅದು ನೀಟಾಗಿ ಕೂರುತ್ತೆ. ಸೊ ಸ್ಯಾರಿ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ನರಿಗೆ ಎಲ್ಲ ನೀಟಾಗಿ ಕೂರುತ್ತೆ ಅಂಥೇಳಿ ಫಾಲ್ನ ಹಾಕುವಂಥದ್ದು. ಏನು ಫಾಲು ನೀಟಾಗಿ ಐರನ್ ಮಾಡಿದ್ದಾಯಿತು. ಐರನ್ ಮಾಡಿದ ಮೇಲೆ ಫಸ್ಟು ಆ ಕಡೆ ಈ ಕಡೆ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾವೇನು ಯೂಶ್ವಲಿ ಸ್ಯಾರಿ ಉಡ್ತೀವಿ ಆ ಭಾಗದಲ್ಲಿ ಅಂದರೆ ಒಂದು ಅಳತೆ ಮಾಡ್ಕೋಬೇಕು. ನಮ್ಮ ಸೊಂಟದ ಅಳತೆ ತೊಗೊಂಡು ಫಸ್ಟು ಒಂದೆರಡು ನರಿಗೆ ಅಷ್ಟನ್ನ ನಾವು ಬಿಡಬೇಕು. ಯಾಕೆಂದರೆ ಒಳಗಡೆ ಒಂದು ರೌಂಡ್ ನಾವು ಸುತ್ತಿ ಅದಾದಮೇಲೆ ಸ್ಯಾರಿ ಉಡೋದ್ರಿಂದ ಅಷ್ಟಗಳನ್ನು ಬಿಟ್ಟು ಅದರಿಂದ ನಾವು ಫಾಲ್ನ ಹಾಕ್ಕೊಂಡು ಹೋಗಬೇಕು. ಇಲ್ಲಾಂದರೆ ಒಂದು ನರಿಗೆ ಅಷ್ಟು ಬಿಟ್ಟರು ಸಾಕು, ಜಾಸ್ತಿ ಏನು ಬೇಡ. ಯೂಶ್ವಲಿ ನಾನು ಅಷ್ಟೇ ಬಿಡೋದು. ನೋಡಿ, ನಂದು ಸ್ಯಾರಿದು ಬಾರ್ಡ್ರು ದೊಡ್ಡದಾಗಿದೆ. ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಕರ್ನಾಟಕ ಸ್ಯಾರಿ ಸೆಂಟ್ರಲ್ಲಿ ತೊಗೊಂಡಿದ್ದು, ನನಗಂತೂ ತುಂಬಾ ಇಷ್ಟ ಆಯಿತು. ಜಸ್ಟ್ ಹೋಗಿದ ತಕ್ಷಣ ಅವರು ಸ್ಯಾರೀಸ್ ಎಲ್ಲ ಹಾಕ್ತಾಯಿದ್ರು, ನೋಡಿದ ತಕ್ಷಣ ಕೈಗೆ ಎತ್ಕೊಂಡೆ. ಅಂದ್ರೂ ಬೇರೆ ಬೇರೆ ಸ್ಯಾರಿಗಳೆಲ್ಲ ನೋಡೋಣ, ಇನ್ನೂ ಯಾವುದಾದ್ರು ಕಲೆಕ್ಷನ್ ಇದೆ ಅಂತ ಹೇಳಿ ಯಾವುದಕ್ಕೂ ಸುಮ್ಮನೆ ಇಟ್ಟಿರಿ ಅಂತೇಳಿ ಇಡ್ಸಿದ್ದೆ ಅಷ್ಟೇ. ಅದಾದಮೇಲೆ ಸುಮಾರು ಸ್ಯಾರೀಸ್ ನೋಡಿದೆ, ನನಗೇನು ಇಷ್ಟ ಆಗಲಿಲ್ಲ. ಇನ್ನೇನು ಇದಾರು ಇರಲಿ ಅಂಥೇಳಿ ಇದನ್ನೇ ತೊಗೊಂಡು ಬಂದೆ. ಬಟ್ ತೊಗೊಂಡು ಬಂದಮೇಲೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ಈ ಥರ ಫಸ್ಟು ನಾನು ಕೆಳಗಡೆ ಸ್ಯಾರಿದು ಕೆಳಗಡೆ ಭಾಗ ಏನು ಬರುತ್ತೆ, ಸೊ ಅಲ್ಲಿಗೆ ನಾನು ನಿಧಾನಕ್ಕೆ ನೀಟಾಗಿ ಸಣ್ಣ ಹೊಲಿಗೆಲಿ ಸ್ಟಿಚ್ ಮಾಡ್ಕೋತೀನಿ. ಯಾಕೆಂದರೆ ಇದು ಬಿಡಬಾರ್ದು. ಹಾಗಾಗಿ ನೋಡಿ, ಪೂರ್ತಿ ಸ್ಯಾರಿದು ಒಂದು ಕಡೆ ಸೈಡು ಸ್ಟಿಚ್ಚನ್ನ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಸ್ಟಿಚ್ಚು ಮಾಮೂಲಿ ಡೈಲಿ ವೇರ್ ಸ್ಯಾರಿಗಾದರೆ ಮಾಡ್ಕೋಬೋದು. ಇದು ರೇಷ್ಮೆ ಸ್ಯಾರಿ ಆದ್ದರಿಂದ ಬೇಡ, ಕೈಯಲ್ಲೇ ನೀಟಾಗಿ ಎಮ್ಮಿಂಗ್ ಮಾಡೋಣ ಅಂತೇಳಿ. ಇವಾಗ ಕೆಲಸ ಇದೆ, ಬೇರೆ ಕಡೆ ಹೋಗಬೇಕು, ಹಾಗಾಗಿ ಇವಾಗ ಹಾಕಲ್ಲ. ಎಲ್ಲ ಮುಗಿಸ್ಕೊಂಡು ಬಂದು ಸಂಜೆ ಮೇಲೆ ಹಾಕ್ತೀನಿ. ಹೇಗಿದ್ದರೂ ನಾಳೆ ತಾನೇ ಹೊರಡೋದು, ಹಾಗಾಗಿ. ಇನ್ನು ಅಲ್ಲಿಂದ ಭಾರತಿಯವ್ರ ಮನೆಗೆ ಬಂದೆ. ಇವತ್ತು ಸಿಹಿನ ಹೊರಗಡೆನೇ ಕಟ್ಟಾಕಿದ್ರು. ಅವಳಂತೂ ಬಂದ ತಕ್ಷಣ ನೋಡ್ತಾ ಇದ್ಲು. ಸಾಮಾನ್ಯವಾಗಿ ಯಾರೇ ಬಂದರೂ ಜಾಸ್ತಿ ಬಗ್ಳುಗ್ತಾಳೆ, ಬಟ್ ಇವತ್ತು ಆರಾಮಾಗಿ ಸೈಲೆಂಟಾಗಿ ಕೂತಾ ಇದ್ಲು. ಸೊ ಹ್ಯಾಂಡ್ ಶೇಕ್ ಕೊಡ್ತಾಯಿದ್ಲು, ಬಟ್ ಇವತ್ತೇನೂ ಕೊಡಲಿಲ್ಲ. ಮತ್ತು ಹೈಫೈ ಕೊಡ್ತಾಳೆ. ಸೊ ಏನೋ ಅಂತ ನೋಡ್ತಾ ಸುಮ್ಮನೆ ಕೂತಿದ್ಲು. ಸೊ ಹೇಳಿದ ಮಾತು ಚೆನ್ನಾಗಿ ಇವಾಗ ಅರ್ಥ ಮಾಡ್ಕೊತಾಳೆ. ಬಾ ಈ ಕಡೆ ಅಂದರೆ ಬರ್ತಾಳೆ. ಸೊ ಮೇಲೆ ಹೋಗೋಣ ಅಂದರೆ ಹೋಗು ಅಂದರೆ ಹೋಗ್ತಾಳೆ. ಸೊ ಹೊರಗಡೆ ಹೋಗೋಣ ಅಂದರೆ ರೆಡಿಯಾಗಿ ಆಚೆ ಬರ್ತಾಳೆ. ಸೊ ಇವಾಗಂತೂ ಚೆನ್ನಾಗಿ ಅರ್ಥ ಮಾಡ್ಕೋತಾ ಇದ್ದಾಳೆ. ಇನ್ನು ನಾವು ಅಲ್ಲಿ ಮನೇಲಿ ಸ್ವಲ್ಪ ಹೊತ್ತಿದ್ದು ಸಂಜೆ ಅಂಗಡಿಗೆ ಅಂತ ಬಂದ್ವಿ. ಇವತ್ತು ಸಂಜೆ ಅಂಗಡೀಲಿ ಮುದ್ದು ಪೂರ್ತಿ ಅಂಗಡಿನ ನೀಟಾಗಿ ಕ್ಲೀನ್ ಮಾಡ್ತಿದ್ದಾಳೆ. ಏಕೆಂದರೆ ಇನ್ನು ನೆಕ್ಸ್ಟ್ ಉಗಾದಿ ಹಬ್ಬ ಬರ್ತಾ ಇದೆ. ಸೊ ಉಗಾದಿ ಹಬ್ಬಕ್ಕೆ ಅಂತೇಳಿ ಹೊಸ ಹೊಸ ಸ್ಟಾಕ್ಸ್ ಎಲ್ಲ ತರಿಸ್ತಾ ಇದ್ದಾರೆ. ಹಾಗಾಗಿ ಬರೋದಕ್ಕಿಂತ ಮುಂಚೆ ನೀಟಾಗಿ ಎಲ್ಲ ಒರೆಸೋಣ ಅಂತೇಳಿ ಎಲ್ಲ ಒರೆಸ್ತಾ ಇದ್ದಾಳೆ.
ಪೂರ್ತಿ ಇದೆಲ್ಲ ಒರೆಸಾದ್ಮೇಲೆ ಕೆಳಗಡೆ ಎಲ್ಲ ಪೂರ್ತಿ ಕಸ ಗುಡಿಸಿ ನೀಟಾಗಿ ಒರೆಸಿ ರಂಗೋಲಿನೂ ನಾನೇ ಬಿಡ್ತೀನಂತ ಹೇಳ್ತಾ ಇದ್ದಾಳೆ. ಇನ್ನು ಹಬ್ಬ ಆದ್ದರಿಂದ ಎಷ್ಟೊಂದು ಜನ ಸ್ಯಾರೀಸ್ ತೊಗೊಳ್ಳೋರು, ಡ್ರೆಸ್ ತೊಗೊಳ್ಳೋರು, ಮತ್ತು ಬ್ಯಾಂಗಲ್ಸ್ ತೊಗೊಳ್ಳೋರು ತುಂಬ ಜನ ಬಂದು ಹೋಗ್ತಾ ಇದ್ದಾರೆ. ಇನ್ನು ಹೊರಗಡೆ ಎಲ್ಲ ನೀಟಾಗಿ ಆ ಬಾಗಿಲು ತೊಳೆದು ಅವಳೇ ರಂಗೋಲಿ ಬಿಟ್ಟಿದ್ದಾಳೆ ನೋಡಿ. ಅಟ್ಲೀಸ್ಟ್ ಟ್ರೈ ಮಾಡಿದ್ದಾಳೆ. ಆ ಲೈನ್ ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ ಅಂದರೂ ಅಟ್ಲೀಸ್ಟ್ ಬರೀಬೇಕು ಅಂತ ಟ್ರೈ ಮಾಡಿದ್ದಾಳಲ್ಲ, ಅದು ಅಂತೂ ತುಂಬ ಖುಷಿ ಆಯಿತು. ಇನ್ನು ಈವ್ನಿಂಗ್ವರೆಗೂ ಅಲ್ಲೇ ಇದ್ದಿರೋದ್ರಿಂದ ಈವ್ನಿಂಗ್ ಎಲ್ಲ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಸೊ ಅಲ್ಲೇ ಒಂದು ಪಾನಿಪುರಿ ಅಂಗಡಿಗೆ ಬಂದ್ವಿ. ಇದು ಬಂದು Paduvarahalli main road. First time ಇಲ್ಲಿಗೆ ನಾನು ಪಾನಿಪುರಿ ತಿನ್ನೋಕೆ ಬಂದಿರೋದು. ಸೊ ನಾನು ಪಾನಿಪುರಿಗಿಂತ ಸೇವ್ ಪುರಿ ಟ್ರೈ ಮಾಡೋಣ ಅಂತೇಳಿ ಸೇವ್ ಪುರಿನ ಆರ್ಡ್ರ್ ಮಾಡಿದೆ. ಸುಮಾರು ಜನ ನಿಂತಿದ್ದರು. ಇವರು ಅಂಗಡಿನೂ ಕೂಡ ತೊಗೊಂಡಿದ್ದಾರೆ ಕುತ್ಕೊಳ್ಳೋದಕ್ಕೆ ಅಂತೇಳಿ ಅಲ್ಲಿ ಪ್ಲೇಸ್ನ ಮಾಡಿಕೊಂಡು ಮಾಡ್ತಾಯಿರೋದು. ಇವ್ರು ದೊಡ್ಡವ್ರೇನಲ್ಲ, ಚಿಕ್ಕ ಹುಡುಗನೇ. ಸೊ ಟೇಸ್ಟ್ ಹೇಗೆ ಮಾಡ್ತಾರೆ ಏನೋ ಅಂತ ಅನ್ನಿಸ್ತಾ ಇದೆ. ನೋಡೋಣ, ತಿಂದಮೇಲೆ ಗೊತ್ತಾಗತ್ತೆ. ಯೂಶ್ವಲಿ ಪಾನಿಪುರಿ ಮಸಾಲೆ ಪುರಿ ಚೆನ್ನಾಗೇ ಇರುತ್ತೆ. ಮಸಾಲೆ ಪುರಿ ಮಸಾಲ ಕೆಲವು ಕಡೆ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಮಸಾಲೆ ಪುರಿ ನನಗೆ ಎಲ್ಲ ಕಡೆ ಇಷ್ಟ ಆಗಲ್ಲ, ಕೆಲವೊಂದು ಕಡೆ ಮಾತ್ರ ಇಷ್ಟ ಆಗೋದು. ಸೇವ್ ಪುರಿ ತೊಗೊಂಡೆ, ಸೇವ್ ಪುರಿ ಅಂತೂ ಸೂಪರಾಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ, ಸ್ಯಾರಿಗೆ ಫಾಲ್ ಹಾಕ್ಬೇಕಿತ್ತಲ್ಲ ಅಂಥೇಳಿ. ಇನ್ನು ನನ್ನ ಮಗಳು ನಾಳೆಯಿಂದ ಎಕ್ಸಾಮ್ ಆಗಿರೋದ್ರಿಂದ ಕುತ್ಕೊಂಡು ನೀಟಾಗಿ ಓದ್ಕೋತಾ ಇದ್ಲು. ಇನ್ನು ಅವಳನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ನಾನು ಸ್ಯಾರಿಗೆ ಫಾಲ್ ಹಾಕೋಣ ಅಂಥೇಳಿ ನಿಧಾನಕ್ಕೆ ನೀಟಾಗಿ ಹಾಕ್ತಾ ಕೂತ್ಕೊಂಡೆ. ಇನ್ನು ನಾನು ಅವಾಗ ತಾನೇ ಸೇವ್ ಪುರಿ ತಿಂದಿರೋದ್ರಿಂದ ನನಗೇನು ಊಟ ಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಹಾಗಾಗಿ ಊಟ ಏನು ಬೇಡ ಅಂತೇಳಿ ಮಾಡಲಿಲ್ಲ. ಇನ್ನು ನೀಟಾಗಿ ಫಾಲ್ ಹಾಕಿ ಸ್ಯಾರಿನೆಲ್ಲ ಎತ್ತಿಟ್ಟು ನಾನು ಮಲ್ಕೊಂಡೆ.